ಹಾಯ್ ಎಲ್ರಿಗೂ ನಮಸ್ಕಾರ, welcome to Savi's dairy. malpe ಗೆ ಹೋಗಿರೋ ವಿಡಿಯೋನ ತುಂಬ ದಿನದಿಂದ ಅಪ್ಲೋಡ್ ಮಾಡಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ಆಗಿರಲಿಲ್ಲ. ಇವತ್ತು ಅದಕ್ಕೆ ಟೈಮ್ ಕೂಡ ಬಂದಿದೆ ಅಂತ ಅನಿಸುತ್ತೆ. ಮಂಗ್ಳೂರಿಗೆ ಹೋಗಿ ಸೆಕೆಂಡ್ ಡೇ ನಾವು malpe ಗೆ ಹೋಗಿದ್ವಿ. ನಮಗೆ ಮಂಗಳೂರು ಬೀಚಲ್ಲಿ games ಆಡೋಕ್ಕೆಲ್ಲ ಆಗಿರಲಿಲ್ಲ. ಸೊ malpe ಲಿ ಆಟ ಆಡೋಣ ಅಂತ ಅಂದ್ಕೊಂಡೇ ಹೋಗಿದ್ವಿ. ಬಟ್ ನಾವು ಎಷ್ಟು ಬುದ್ಧಿವಂತರಿದ್ದೀವಿ ಅಂತಂದರೆ ಎಕ್ಸ್ಟ್ರಾ ಡ್ರೆಸ್ಸಸ್ಸೇ ತೊಗೊಂಡೋಗಿರಲಿಲ್ಲ. ಅದೆಲ್ಲ ಆಮೇಲೆ ಅಲ್ಲಿ ತೊಗೋಬೇಕಾಯಿತು. ಮನೆಯಿಂದ ಹೊರಟಿರೋದು ಲೇಟ್ ಆಗಿತ್ತು ಅನ್ನೋ ಕಾರಣಕ್ಕೆ ನಮಗೆ 2 games ಆಡೋಕ್ಕಾಯಿತು ಅಷ್ಟೇ. ಮತ್ತು ನಾವಲ್ಲಿ ಐಲ್ಯಾಂಡ್ಗೂ ಹೋಗಬೇಕಾಗಿತ್ತು, ಮತ್ತು ತಿರ್ಗಾ ವಾಪಸ್ ಮಂಗ್ಳೂರ್ಗೂ ಬರಬೇಕಾಗಿತ್ತಲ್ವ, ಅದಕ್ಕೆ ನಾವು ಅಲ್ಲೇ ಕತ್ಲಾಗೋ ತನಕ ಇರೋದು ಬೇಡ ಅಂತಂದ್ಬಿಟ್ಟು ನಾವು ಬೇಗ 2 games ಮಾತ್ರನೇ ಆಟ ಆಡಿದ್ವಿ. ಬಟ್ 2 ಗೇಮ್ಸ್ಗೆ ನನಗೆ ಒಂಥರ 50-50 ಎಮೋಷನ್ಸ್ ಥರ ಫುಲ್ ಖುಷಿನೂ ಆಯಿತು, ಮತ್ತು ಸಾಕು ಥರನೂ ಅನಿಸ್ಬಿಡ್ತು. ಸ್ಟಾರ್ಟಿಂಗ್ ಬೀಚ್ಗೆ ಹೋದ ತಕ್ಷಣ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಫಸ್ಟೇ games ಆಡಿಬಿಡೋಣ ಅಂಥೇಳಿ games ಆಡೋಕ್ಕೆ ಹೋದ್ವಿ. ಫಸ್ಟು ನಾವು ಆಡಿದ ಗೇಮ್ ಬಂದು bumpyride ಅಂತ, ಅದೇ ಚೇರ್ ಥರ ಇರುತ್ತೆ, ನೀವು ನೋಡ್ತಾ ಇರ್ತೀರ ಇವಾಗ ವೀಡಿಯೋದಲ್ಲಿ, ಚೇರ್ ಥರ ಇರುತ್ತೆ. 3 ಜನ ಕೂತ್ಕೊಬೋದು ಆ್ಯಕ್ಚುಲಿ ಅದರಲ್ಲಿ, ಬಟ್ ನಾವು ಇಬ್ಬರು ಹೋಗಿರೋದು. ಒಬ್ರನ್ನ ಆ ಕಡೆ ಒಬ್ರನ್ನ ಈ ಕಡೆ, ನಾವು ಕಾಲು ಚಾಚ್ಕೊಂಡು ಕೂತ್ಕೋಬೇಕಾಗತ್ತೆ. ಚೇರ್ ಥರ ಇರುತ್ತೆ, ಕೈ ಇಟ್ಕೊಳ್ಳೋಕ್ಕೆ ಅಲ್ಲಿ ಒಂದು ರಬ್ಬರ್ ಥರ ಹಾಕಿರ್ತಾರೆ, ಅದನ್ನು ಗಟ್ಟಿಯಾಗಿ ಇಟ್ಕೊಂಡು ನಾವೇ ಕೂತ್ಕೊಬೇಕು. ಜಾಕೆಟ್ ಹಾಕಿರ್ತಾರೆ, ಸೊ ಏನು ಪ್ರಾಬ್ಲಮ್ ಆಗಲ್ಲ ಅಂತಲೇ ಜಾಕೆಟ್ ಹಾಕಿ ಕಳಿಸಿರ್ತಾರೆ. ಕಾಲು ಚಾಚ್ಕೊಂಡು ಕೂತ್ಕೊಬೇಕು. ಸ್ಟಾರ್ಟಿಂಗು ಹತ್ಬಿಟ್ಟು ಹೋದ ತಕ್ಷಣವೇ ಒಂದು ದೊಡ್ಡ ಅಲೆ ಬಂದುಬಿಟ್ಟು ನಮ್ಮನ್ನು ಫಸ್ಟೇ ಮುಳುಗಿಸ್ಬಿಡ್ತು. ನಮ್ಗೆ ಆವಾಗಲೇ ಫುಲ್ಲು ಭಯ ಆಗಿಬಿಡ್ತು, ಯಾಕಾದರೂ ಬಂದಿದ್ದೀನಿ ಈ ಥರ ಫೀಲ್ ಆಗ್ತಾಯಿತ್ತು. ಆಮೇಲೆ ನೆಕ್ಸ್ಟ್ ಅದು ಒಂದು ಬೋಟ್ ಬರುತ್ತೆ, ಬೋಟಿಗೆ ಮತ್ತು ನಮ್ಮದು ಚೇರ್ಗೆ ಎರಡಕ್ಕೂ ಟೈ ಮಾಡಿಬಿಟ್ಟು ಅವರು ಕ್ಲಾಕ್ ವೈಸಲ್ಲಿ ರೌಂಡ್ ಓಡಿಸ್ತಾರೆ, ಒಂದು 2 ರೌಂಡ್ ಓಡಿಸ್ತಾರೆ. ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು ಅದರದ್ದು. ಬಟ್ ನಂಗೆ ತುಂಬ ಭಯ ಆಯಿತು. ಎಲ್ಲ ಅಂದರೆ ಅವ್ರು ಕ್ಲಾಕ್ ವೈಸಲ್ಲಿ ತಿರುಗಿಸೋವಾಗ ಸರ್ಕಲ್ ಕಂಪ್ಲೀಟ್ ಮಾಡಿ ಹಿಂಗೆ ತಿರುಗಿಸೋವಾಗ ನನಗೇನೆ ಎಳೆದು ಬಿಸಾಕಿದ ಥರ ಫೀಲ್ ಆಗ್ತಾಯಿತ್ತು. ಆವಾಗ ಮಾತ್ರ ಫುಲ್ ಭಯ ಆಯಿತು. ನಾವಿಷ್ಟು ಸ್ವಲ್ಪ ಮುಂದೆಗಡೆ ದಡದಿಂದ ಸ್ವಲ್ಪ ಮುಂದೆ ಹೋಗಿರೋದಕ್ಕೋಸ್ಕರ ಅಲೆಗಳೆಲ್ಲ ಅಲೆಗಳ ಮೇಲಿದೆ, ಮತ್ತು ನಾವು ಆ ಕಡೆ ಒಳಗಡೆ ಇದ್ದೀವಿ ಈ ಥರ ಕಾಣಿಸ್ತಾ ಇತ್ತು. ನಾವಲ್ಲಿ ಮೊಬೈಲ್ ತೊಗೊಂಡೋಗಿದ್ದರೆ ದೇವರಾಣೆ ವೀಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ, ಮೊಬೈಲ್ ಬೀಳಿಸ್ಬಿಟ್ಟು ಬಂದುಬಿಡ್ತಾಯಿದ್ವಿ. ಅದಕ್ಕೋಸ್ಕರ ಆ games ಆಡಿಸ್ತಾರಲ್ಲ, ಅವರೊಂದು ಬ್ಯಾಚ್ ಬ್ಯಾಚ್ ಇರ್ತಾರೆ ಬಾಯ್ಸು. ಆ ಅಣ್ಣ ಒಬ್ಬರು ನಾನೇ ವೀಡಿಯೋ ಮಾಡ್ತೀನಿ ದಡದಿಂದನೇ, ನೀವು ಹೋಗಿ ಬನ್ನಿ ಅಂತ ಹೇಳಿದ್ರು. ಸೊ ಅವ್ರ ಕಡೆಯೇ ಮೊಬೈಲ್ ಇತ್ತು. ನನಗೆ ಫುಲ್ ಅಂದರೆ ಫುಲ್ ಭಯ ಆಗಿತ್ತು ಗೇಮ್ ಆಡೋವಾಗ, ಬಟ್ ತುಂಬ ಮಜಾ ಬಂತು. ಗೇಮ್ ಅದಾಗಿ 2 ರೌಂಡ್ ಕಂಪ್ಲೀಟ್ ಆಗಿ ಅವರು ಬೋಟ್ನ ನಮ್ಮ ಇಲ್ಲಿ ಬಾಯ್ಸ್ ನಿಂತ್ಕೊಂಡಿರ್ತಾರಲ್ಲ, ಅವ್ರು ಹಗ್ಗ ಬಿಚ್ಚಿಬಿಟ್ಟು ಅವ್ರ ಕಡೆ ಕಳಿಸ್ಬಿಟ್ಟು ಹೋಗ್ತಾರೆ. ಇವರು ನಮ್ಮನ್ನು ಇಳಿಸೋವಾಗ, ನನ್ನನ್ನು ಇಳಿಸೋ ಟೈಮಲ್ಲೇ ಇವ್ರಿಗೆಲ್ಲ ತಲೆ ಮೇಲ್ಗಡೆಗಿರುವಷ್ಟು ಹೈಟಲ್ಲಿ ನೀರಲ್ಲಿ ನಿಂತ್ಕೊಂಡಿದ್ದಾರೆ. ನಂಗೆ ಇಳಿಸಿದ್ದಾರೆ. ನಾನು ಇಳಿದ ತಕ್ಷಣವೇ ಅಲೆ ಬಂದುಬಿಡ್ತು. ಅಲೆ ನನ್ನ ತಲೆ ಮೇಲ್ಗಡೆಗೆ ಪಾಸಾಯಿತು. ನಾನು ಫುಲ್ಲು ಒಳಗಡೆಗಿದ್ದೀನಿ. ಜಾಕೆಟ್ ಹಾಕಿರೋದ್ರಿಂದ ನೀರು ನನ್ನನ್ನು ಮೇಲಕ್ಕೆ ಪುಷ್ ಮಾಡ್ತು. ಸೊ ನನಗೆ ಕಾಲಿಡೋಕ್ಕೆ ನೆಲನೇ ಸಿಗ್ತಾ ಇರಲಿಲ್ಲ ಕೆಳಗಡೆಗೆ. ಆವಾಗ ನನಗೆ ತಲೆ ಕೆಳಗಾಗೋಯ್ತು. ನನಗೇನು ಫೀಲ್ ಆಯಿತು ಅಂತಂದರೆ, ಅಲೆ ವಾಪಸ್ ಹೋಗ್ತಾ ಇರುತ್ತಲ್ಲ ದಡಕ್ಕೆ ಮುಟ್ಟಿ, ಆವಾಗ ನನ್ನನ್ನು ಎಳ್ಕೊಂಡು ಒಳಗಡೆಗೆ ಹೋಗ್ಬಿಡತ್ತೆ ಅಂತ. ಅಲ್ಲಿರೋ ಬಾಯ್ಸ್ ಎಲ್ಲ ನನಗೆ ಜಾಕೆಟ್ ಹಿಡಿದು ಮೇಲ್ಗಡೆಗೆ ಎತ್ತುತ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ ನನಗೆ ಕಾಲನ್ನ ನೆಲಕ್ಕಿಡು ಅಂತ. ಬಟ್ ನಂಗೆ ನೆಲನೇ ಸಿಗ್ತಾ ಇಲ್ಲ ಕಾಲಿಡೋಕ್ಕೆ. ನಾನು ವಾಪಸ್ ಅವ್ರಿಗೆ ಹೇಳ್ತಾ ಇದ್ದೀನಿ ನೆಲ ಸಿಗ್ತಾ ಇಲ್ಲ ಅಂತ ಹೇಳಬೇಕು, ಬಟ್ ನಾನು ನೀರೊಳಗಡೆ ಇದ್ದೀನಿ, ನನಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ. ನನಗೇನೋ ಆಗೋಯ್ತು, ನಾನು ಮುಗೀತು ನನ್ನ ಕತೆ ಅಂದ್ಕೊಳ್ತಾ ಇದ್ದೆ. ಬಟ್ ನನ್ನ ಟೈಮ್ ಇನ್ನೂ ಇಷ್ಟು ಬೇಗ ಇರಲಿಲ್ಲ ಅನಿಸುತ್ತೆ. ಏನೂ ಆಗಿಲ್ಲ ಸದ್ಯಕ್ಕೆ. ಆಮೇಲೆ ವಾಪಸ್ ಬಂದ್ವಿ. ಅದು ನಂಗೆ ತುಂಬ ಆವಾಗಲೇ ನಂಗೆ ತುಂಬ ಭಯ ಆಯಿತು. ನಾನು ನೆಕ್ಸ್ಟ್ ಆಟ ಆಡೋದೇ ಬೇಡ, ಇಷ್ಟೆಲ್ಲ ರಿಸ್ಕ್ ತೊಗೊಂಡು ಯಾಕೆ ಆಟ ಆಡಬೇಕು, ಆ ಥರ ಎಲ್ಲ ನಾನು ಥಿಂಕ್ ಮಾಡ್ತಾಯಿದ್ದೆ. ಬಟ್ ವಿನ್ನುಗೆ parasailing ಆಡಬೇಕು ಅಂತ ತುಂಬ ಇಷ್ಟ ಇತ್ತು. ಅವನು ಅದು ಆಟ ಆಡಿಲ್ಲ ಅಂತಂದರೆ ನಾವು ಗೇಮ್ಸೇ ಆಡಿಲ್ಲ ಥರ, ನೀನು ಯಾವುದೇ games ಆಡಿದ್ರೂ parasailing ಆಡಿಲ್ಲ ಅಂದರೆ ಗೇಮ್ ಆಡಿಲ್ಲ ಥರನೇ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಆಟ ಆಡೋಣ ಅಂತ ನೆಕ್ಸ್ಟ್ ಅದಕ್ಕೆ ಹೋದ್ವಿ. ಹೆಂಗೂ ಡ್ರೆಸ್ ಫುಲ್ಲು ಒದ್ದೆ ಆಗಿಬಿಟ್ಟಿತ್ತಲ್ಲ, ಸರಿ ಫಸ್ಟ್ ಎಲ್ಲ games ಆಡಿಕೊಂಡು ಆಮೇಲೆ ಸ್ನಾನ ಮಾಡೋಣ. ಅಲ್ಲೆಲ್ಲ ವಾಶ್ರೂಮ್ಸ್ ಎಲ್ಲ ಇದೆ, ಮತ್ತು ಎಲ್ಲ ಬೀಚಲ್ಲೂ ಇರೋ ಥರ ಅಲ್ಲೆಲ್ಲ ಬಟ್ಟೆ ಅಂಗಡಿ ಎಲ್ಲ ಇರುತ್ತೆ. ಸೊ ಅಲ್ಲೇ ತೊಗೊಂಡು ಸ್ನಾನ ಮಾಡ್ಕೋಬೋದು. ಬಟ್ ನಾವು ಫಸ್ಟ್ ಎಲ್ಲ games ಆಡಿಬಿಡೋಣ, ಮತ್ತು ಡ್ರೆಸ್ ಚೇಂಜ್ ಮಾಡೋದು, ಮತ್ತು ಗೇಮ್ ಆಡೋಕೆ ಹೋದಾಗ ಮತ್ತೆ ನೆಂದೋಗೋದು, ಆ ಥರ ಎಲ್ಲ ಬೇಡ ಅಂತ ಫಸ್ಟ್ games ಆಡೋಣ ಅಂತ ನೆಕ್ಸ್ಟ್ ಪ್ಯಾರಾಸೈಲಿಂಗಿಗೆ ಟಿಕೆಟ್ ತೊಗೊಳಕ್ಕೆ ಹೋದ್ವಿ. ಅಲ್ಲಿಂದ ಫಸ್ಟ್ ಏನು ಮಾಡ್ತಾರೆ ಅಂತಂದರೆ, ನಿಮಗೆ ಒಂದು 3-4 ಮೆಂಬರ್ಸ್ ಎಷ್ಟು ಜನ parasailing ಆಡ್ತಾರೆ ಅವ್ರನ್ನೆಲ್ಲ ಒಟ್ಟಿಗೆ ಕೂಡಿಸ್ಬಿಟ್ಟು ಒಂದು ಚಿಕ್ಕ ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಸ್ವಲ್ಪ ದೂರ, ಒಂದು ಕಿಲೋಮೀಟ್ರ್ ಆಗುವಷ್ಟು ದೂರ ಒಳಗಡೆ ಕರ್ಕೊಂಡು ಹೋಗ್ತಾರೆ, ಸಮುದ್ರದ ಒಳಗಡೆಗೆ. ಒಳಗಡೆಗೆ ಅಂದರೆ ಡೀಪ್ ಇನ್ಸೈಡಲ್ಲ, ಮುಂದೆ ಸಮುದ್ರದ ಮುಂದೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಒಂದು ದೊಡ್ಡ ಬೋಟಿಗೆ ನಮ್ಮನ್ನು ಆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತಾರೆ. ನನಗೆ ಬೋಟ್ ಎಲ್ಲಾದರೂ ಹತ್ತಿ ಇಳಿಯೋವಾಗ ಎಲ್ಲಾದರೂ ಬಿದ್ದೋಗ್ಬಿಟ್ರೆ ಅಂತ ಭಯ. ಅಲ್ಲಿಗೆ ಹೋದ್ಮೇಲೆ ನಮಗೆ ಸ್ವಲ್ಪ ಪ್ಯಾರಾಸೈಲಿಂಗಿಗೆ ಅದು ಪ್ಯಾರಾಚೂಟ್ಗೆ ನಮ್ಮನ್ನು ಕಟ್ಟಬೇಕಲ್ಲ, ಅದಕ್ಕೆಲ್ಲ ನಮಗೆ ಸ್ವಲ್ಪ ಏನೇನೋ ಇದು ಎಲ್ಲ ಹಾಕ್ತಾರೆ. ಅದಾದಮೇಲೆ ಅದಕ್ಕೆ ಸಪ್ರೇಟಾಗಿ ಚಾರ್ಜಸ್ ಇರುತ್ತೆ. ಸಿಂಗಲಾಗಿ ಒಬ್ಬರೇ ಹೋಗ್ತೀರಾ ಅಂದರೆ ಬೇರೆ ಚಾರ್ಜಸ್ ಇದೆ, ಮತ್ತು ಇಬ್ಬಿಬ್ರು ಹೋಗ್ತೀರಾ ಅಂತಂದರೆ ಬೇರೆ ಚಾರ್ಜಸ್ ಇದೆ. ನಾವಿಬ್ಬರು ಒಟ್ಟಿಗೆ ಹೋಗಿದ್ವಿ. ನನಗೆ ಒಬ್ಬಳಿಗೆ ಹೋಗುವಷ್ಟು ಧೈರ್ಯ ಏನಿರಲಿಲ್ಲ. ಆಮೇಲೆ ಇಬ್ಬರು ಒಟ್ಟಿಗೆ ಹೋದ್ವಿ.
ಚೆನ್ನಾಗಿತ್ತು ಈ parasailing ಎಕ್ಸ್ಪೀರಿಯನ್ಸ್ ಮಾತ್ರ. ಇನ್ನೂ ಬಂಪಿ ರೈಡ್ಗಿಂತ ಸ್ವಲ್ಪ ಓಕೆ ಓಕೆ ಥರ ಅನಿಸ್ತು. ಮೇಲ್ಗಡೆ ಹೋದವಾಗ ನನಗೇನು ಭಯ ಆಗಲಿಲ್ಲ. ಬಟ್ ವಿನ್ನು ಅಲ್ಲಿ ಹೋಗ್ಬಿಟ್ಟು ಹೇಳ್ತಾನೆ, ನನಗೆ ಬಿದ್ದರೆ ಹೆಂಗೆ ಬದುಕಬೇಕು ಅಂತ ಗೊತ್ತು, ನೀನೇನು ಟೆನ್ಷನ್ ಆಗಬೇಡ ಅಂತ. ಅವ್ನು ಹೇಳಿದ ಮಾತು ಕೇಳಿ ನಂಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು ಆ್ಯಕ್ಚುಲಿ. ನೀನು ಸುಮ್ಮನೆ ಇರು, ಇವಾಗ ಏನೂ ಮಾತಾಡಬೇಡ ಅಂತ ಹೇಳಿದೆ. ಅದಾದಮೇಲೆ ಅದರಲ್ಲಿ ನೀವು ಡಿಪ್ ಮಾಡಿಸ್ತಾರೆ, ಅಂದರೆ ಮೇಲ್ಗಡೆಗೆ 5 ಮಿನಿಟ್ಸ್ ಏನೋ ಮೇಲ್ಗಡೆಗೆ ಹಾರಾಡಿಸ್ತಾರೆ. ಅದಾದಮೇಲೆ ಕೆಳಗಡೆಗೆ ಇಳಿಸೋವಾಗ ನೀರಲ್ಲಿ ಕೆಳಗಡೆಗೆ ಡಿಪ್ ಮಾಡೋದು ಮತ್ತು ಮೇಲೆತ್ತೋದು, ಡಿಪ್ ಮಾಡೋದು ಮತ್ತು ಮೇಲೆತ್ತೋದು, ಆ ಥರ ಮಾಡ್ತಾರೆ. ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಏನೋ ಆಗುತ್ತೆ. ಬಟ್ ನಾವು ಅದು ಮಾಡಲಿಲ್ಲ, ಸುಮ್ಮನೆ ಯಾಕೆ ನಾನೇ ಬೇಡ ಅಂತ ಹೇಳಿದೆ ಅದೆಲ್ಲ. ಅದಾಗಿ parasailing ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು.
काल कुकडी मकाळो भला मसुरिये आज काय पाळ हिट बळे न केनिये. कुकडी मकाळो भला मसुरिये आज काय पाळ हिट बळे.
parasailing ಆದಮೇಲೆ ವಾಪಸ್ಸು ಅಂದರೆ ನಾವಿಬ್ಬರು ಒಟ್ಟಿಗೆ ಹೋಗಿದ್ವಿ, ಮತ್ತು ನಮ್ಮ ಜೊತೆಗೆ ಇನ್ನೂ 3 ಮೆಂಬರ್ಸ್ ಬೇರೆ ಬೇರೆಯವರಿದ್ದರು. ಸೊ ನಾವೇ ಫಸ್ಟ್ ಹೋಗಿರೋದ್ರಿಂದ ಆ 3 ಮೆಂಬರ್ಸ್ದು ಕಂಪ್ಲೀಟ್ ಆಗೋ ತನಕ ನಮಗೆ ಬೋಟ್ ರೈಡ್ ಥರ ಅನಿಸ್ತು. ಅಲ್ಲೇ ಬೋಟಲ್ಲೇ ತುಂಬ ಒಂದಿಷ್ಟು ಫೋಟೋಸ್ ಎಲ್ಲ ಎತ್ಕೊಂಡು ಅದಾದಮೇಲೆ ಒಂದು ಎಲ್ರದ್ದು ಕಂಪ್ಲೀಟ್ ಆದಮೇಲೆ ಚಿಕ್ಕ ಬೋಟ್ ಬಂತು. ಚಿಕ್ಕ ಬೋಟಲ್ಲಿ ಮತ್ತೆ ನಾವು ಎಲ್ಲ ವಾಪಸ್ ಟ್ರಾನ್ಸ್ಫರ್ ಆಗಿಬಿಟ್ಟು ಆ ಬೋಟಲ್ಲೇ ವಾಪಸ್ ಬಂದ್ವಿ.
ಭಯ ಒನ್ ಮೋರ್.
ಅಷ್ಟೇ ಬೀಳ್ತದೆ ಮೊಬೈಲ್ ಬಿಟ್ಟ.
ಭಯ ಸಾಕು ಸಾಕು.
ಜೋರಾಗಲ್ಲ ಮೇಡಮ್, ಜೋರಾಗಿ ಇಷ್ಟೇ ಅದು, ಜೋರಾಗಲ್ಲ.
ಸಾಕು ಬೈ.
ಮೇಡಮ್, ಸ್ವಲ್ಪ ಟೈಟ್ ಇಟ್ಕೊಳ್ಳಿ ಆ ಸೀಟಿಗೆ.
ಏ, ಹಿಡ್ಕೊಡ್ಲ ನೀನು.
ಟೈಟ್ ಇಟ್ಕೊಳ್ಳಿ ಅಣ್ಣ.
ಏ, ನಿನ್ ಮೊಬೈಲ್ ಬಿಟ್ಟು
ಮೊಬೈಲ್ ಬಿಟ್ಟು ಇಟ್ಕೊಳ್ಳಿ.
ಬೇಡ, ಹಿಡ್ಕೊಳ್ಳಿ.
ಇದೆರಡು ಆಟ ಆಡ್ತಿದ್ದಂಗೆ ನಮಗೆ ಮೋಸ್ಟ್ಲಿ ಒಂದು 3 o'clock ಏನೋ ಆಗಿಬಿಟ್ಟಿತ್ತು. ಸರಿ, ಇನ್ನು ಗೇಮ್ಸ್ ಬೇಡ, ಐಲ್ಯಾಂಡ್ಗೆ ಹೋಗೋಣ, ಮತ್ತು ವಾಪಸ್ ನಾವು ಮಂಗ್ಳೂರಿಗೆ ಹೋಗಬೇಕಲ್ಲ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತು ಅಲ್ಲೇ ಬಟ್ಟೆ ತೊಗೊಂಡು ವಾಶ್ರೂಮ್ಸ್ ಇತ್ತು, ಹೋಗಿ ಸ್ನಾನ ಮಾಡಿಕೊಂಡೆಲ್ಲ ಬಂದ್ವಿ. ನೆಕ್ಸ್ಟು ಐಲ್ಯಾಂಡ್ಗೆ ಹೋಗಬೇಕಂತ ಟಿಕೆಟ್ ತೊಗೊಂಡು ರೆಡಿ ಆದ್ವಿ. ಬಟ್ ಒಂದು ಬೋಟ್ ಯಾವುದು ಹೋಗೋಕ್ಕೆ ರೆಡಿ ಇರುತ್ತೆ ಐಲ್ಯಾಂಡ್ಗೆ, ಆ ಬೋಟಲ್ಲಿ ಎಷ್ಟು ಜನ ಆಗಬೇಕು ಅಷ್ಟು ಜನ ಹಿಡ್ಸಿದ ಮೇಲೇ ಆ ಬೋಟು ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ನಮಗೊಂದು ಹಾಫ್ ಆ್ಯನ್ ಅವರ್ ಏನೋ ವೆಯ್ಟ್ ಮಾಡಿಸಿದ್ರು. ಅದಾದಮೇಲೆ ಬೋಟಲ್ಲಿ ಒಂದು 30 to 40 minutes ಆಗುತ್ತೆ. ಅಷ್ಟು ದೂರ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ.
ಬಾ, ಒಳಗೆ ಹೋಗೋಣ ಬಾ.
ನಾರ್ಮಲ್ ಬೀಚಲ್ಲಿ ಫುಲ್ಲು ಸ್ನಾನ ಎಲ್ಲ ಮಾಡ್ತಾರೆ, ಎಲ್ಲ ಕಸ ಎಲ್ಲ ಚೆಲ್ಬಿಟ್ಟಿರ್ತಾರೆ. ಬಟ್ ನಾರ್ಮಲ್ ಬೀಚ್ಗಿಂತ ಐಲ್ಯಾಂಡ್ದು ಸ್ವಲ್ಪ ಚೆನ್ನಾಗಿತ್ತು, ಕ್ಲಿಯರ್ ವಾಟರ್ ಇತ್ತು ಐಲ್ಯಾಂಡ್ದು. ಅಂದರೆ ಐಲ್ಯಾಂಡಲ್ಲಿ ನನಗೆ ಅನಿಸಿದ್ದೇನು ಅಂತಂದರೆ, ಐಲ್ಯಾಂಡ್ ಅಂದರೆ ನಮಗೆ ಇವಾಗ ನಾವು ಫುಲ್ಲು ರೌಂಡ್ ಹೊಡೆಯುವಾಗ ನಮ್ಗೆ ಗೊತ್ತಿರುತ್ತೆ, ನಮಗೆ ಆ್ಯಕ್ಚುಲಿ ಗೊತ್ತಿರುತ್ತೆ ಈ ಸುತ್ತ ನೀರಿದೆ, ಮಧ್ಯದಲ್ಲಿ ಮಾತ್ರ ಸ್ವಲ್ಪ ಭೂಮಿ ಜಾಗ ಇದೆ ಅಂಥೇಳಿ ನಮಗೆ ಗೊತ್ತಿರುತ್ತೆ. ಬಟ್ ಅದು ಕಾಣೋ ಥರ ಮಿಡಲ್ ಆಫ್ the ಐಲ್ಯಾಂಡಲ್ಲಿ ಒಂದು ವ್ಯೂ ಪಾಯಿಂಟ್ ಥರ ಮಾಡಿ ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಸುತ್ತ ನೀರು ಮತ್ತು ನಾವು ನಿಂತಿರೋ ಜಾಗ ಭೂಮಿ ಥರ ಕಾಣಿಸೋ ಥರ ಮಾಡಿದ್ದಿದ್ರೆ ಚೆನ್ನಾಗಿತ್ತು ಥರ ನನಗನ್ನಿಸ್ತು. ಬಟ್ ಐಲ್ಯಾಂಡ್ನು ಸಖತ್ತಾಗಿತ್ತು. ಅಲ್ಲಿ ಕಲ್ಲೆಲ್ಲ ಬರುತ್ತಲ್ಲ, ನೀರಲ್ಲಿರೋ ಕಲ್ಲೆಲ್ಲ ಬರುತ್ತಲ್ಲ, ಅದೆಲ್ಲ ಒಂಥರ ಯಾರೋ ಕಟ್ ಮಾಡಿ ಇಟ್ಟಿದ್ದಾರೆ ಥರ ಅನಿಸುತ್ತೆ.
ಚಪ್ಪಲಿ ಒಳಗೆ
ಶೇಪ್ಸ್ ಎಲ್ಲ ಅದು ಯೂನಿಕ್ ಶೇಪ್ ಅಂತ ಹೇಳ್ತಾರೆ.
अरे आपको पानी आता नहीं एक पकड़ो आ जाना थोड़ा।
ಹ್ಞೂ, ಹ್ಞೂ, ಬೇಡ ಬೇಡ, ಇಲ್ಲಿ ಸ್ವಲ್ಪ ನೀರ ಹೋಗೋಣ ಹಂಗ ನೀರ
ನಿಂತ್ಕೊಂತ ಇಲ್ಲ, ಫೋಟೋ ತೆಗಿಬೇಕಾದ್ರೆ ಸಖತ್ ಮಾಡ್ತಾ ಕಲ್ಲ ಕಲ್ಲ ಕಲ್ಲಂತೂ ಸಖತ್ತಾಗುತ್ತೆ.
ಎಷ್ಟು.
ಅಲ್ಲಿ ಅಲ್ಲಿ ಅಷ್ಟು ಬರಲ್ಲ. ಚಪ್ಪಲಿ ನೋಡ್ರಿ, ವಾಪಸ್ ಹೋಗ್ತೈತೆ ಚಪ್ಪಲಿ, ನೋಡ್ಕೊ ವಾಪಸ್.
ಕ್ಲಿಯರ್ ವಾಟರ್. ವಾ ವಾ.
ಹೆಂಗ್ ಗೊತ್ತನ?
ಗೊತ್ತಿಲ್ಲ.
ಈ ಹುಡುಗಿ ಹುಡುಗ ನಮ್ಮ ಜೊತೆಗೆ ಬಂದಿರೋದಲ್ಲ ನಮ್ಮ ಬೋಟ್ನಾಗ.
ಹಾ ಹಾ, ಈ ಕಡೆ ಬಾ ನೀನ್, ಈ ಕಡೆ ಬಾ.
ಹಾಂ, ಹಾಯ್ ಫ್ರೆಂಡ್, ಹಿಂಗೆ ಮಾಡ್ಬೋದು. ಈ ಕಡೆ ಗ್ರೀನರಿ
ಗ್ರೀನರಿ ತಗೊಂಡೇನ್ ಮಾಡ್ತೀನಿ? ಗ್ರೀನರಿ ನೋಡಕ್ ಬಂದಿದ್ಯಾ ನೀವು beach ನೋಡಕ್ ಬಂದಿದ್ಯಾ?
ಇನ್ನೂ ಸ್ವಲ್ಪ ಉದ್ದಗೆ ಮಾಡ್ಕೊಂಡ್ರೆ ಅಲ್ಲಿ
ಬೇಡ, ಇನ್ನು ಉದ್ದಕ್ ಬರೋದ್ ಬೇಡ, ನಾನೇ ಇಷ್ಟ ಇರ್ಲಿ ಅಂತ ಮಾಡೆ.
ಇಲ್ಲೆಷ್ಟು ಚೆನ್ನಾಗಿ ಮನೆ.
ಆಹಾ, ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಒಂದ್ ರೌಂಡ್ ಆಯ್ತು, ಫುಲ್ ಐಲ್ಯಾಂಡ್.
ಐಲ್ಯಾಂಡ್ದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಸೊ ತುಂಬ ಸುತ್ತಾಡಿದ್ವಿ. ಅವ್ರು ಹೇಳಿರ್ತಾರೆ ಬೋಟ್ ಇಳಿಯುವಾಗಲೇ 1 ಅವರ್ ಸುತ್ತಾಡಿ, ಅದಾದಮೇಲೆ ವಾಪಸ್ ಇಲ್ಲೇ ಬಂದು ನಿಂತ್ಕೊಳ್ಳಿ, ನೆಕ್ಸ್ಟ್ ಬೋಟ್ ಬರುತ್ತೆ ಅಂತ. ಒಂದು ಫುಲ್ಲು ರೌಂಡು ಜಸ್ಟ್ ನೀವು ಒಂದು ಫೋಟೋಸ್ ತಗೊಂಡು ವೀಡಿಯೋ ಮಾಡಿಕೊಂಡು ಒಂದು ರೌಂಡ್ ಹಾಕೊಂಡು ಬರೋಕ್ಕೇ 1 ಅವರ್ ಕಂಪ್ಲೀಟಾಗಿ ಹೋಗುತ್ತೆ. ನೆಕ್ಸ್ಟ್ ಬೋಟ್ ಬಂದಿತ್ತು, ಬೋಟ್ ಹತ್ಕೊಂಡು ವಾಪಸ್ ಬಂದ್ವಿ. ಫುಲ್ಲು ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ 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 ಚೆನ್ನಾಗಿತ್ತು ಅನಿಸುತ್ತೆ. ಈ ಥರ games ಆಡಿರೋದು, ಈ ಥರ ಟ್ರಿಪ್ ಹೋಗಿರೋದೇ ನಂದು ಲೈಫಲ್ಲಿ ತುಂಬ ಮೆಮೊರೇಬಲ್ ಡೇ ಅದು ಅಂತ ಹೇಳ್ಬೋದು. malpeಗೆ ಹೋಗಿಲ್ಲ ಅಂದರೆ ಮಸ್ಟ್ ವಿಸಿಟ್ ಪ್ಲೇಸ್ ಅಂತ ಹೇಳ್ಬೋದು, ಹೋಗಿ ಬನ್ನಿ. ಆಲ್ರೆಡಿ malpeಗೆ ಹೋಗಿರೋರು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you so much. Bye bye.